ನಮ್ಗೆ ಕಂಡು ಬಂದಿದೆ ಬರೀ ವಾಫ್ ಖಾದಿಯನ್ನು ಬಹಳಷ್ಟು ಐವತ್ನಾಲ್ಕನೇಷಿಂದ ನೀರೂವರು ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೋತ ಬಂದಿದ್ದೇವೆ ನಾವು ಸತತ ಐದು ಬಾರಿ ಶಾಸಕ ಇದ್ದು ಈ ಎರಡು ಬಾರಿ ಈ ಬಿಜೆಪಿಯಲ್ಲಿ ಶಾಸಕ ಏಳು ಬಾರಿ ಶಾಸಕ ಆಗಿ ನಮ್ಗಿದ್ದು ಮೊದಲನಾಗಿ ಕುಮಾರಂಗ ಬಂಗಾರ ಅಥವಾ ಹತ್ನಾಲ್ ಮೊದಲಿಂದ ಇದ್ದು ವಫ್ ಬಗ್ಗೆ ಎಷ್ಟು ಕೆಟ್ಟ ಕರಾಳ ಕಾಣುವಂಥದ್ದು ನಮ್ಗೆ ಗೊತ್ತಿರಲಿಲ್ಲ ಯಾಕಂದ್ರೆ ಅವ್ರಿಗೆ ಒಪ್ ನಾವು ಒಂದು ಮುಸಲ್ಮಾನ್ರ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು ಇರಬೇಕಂತ ನಮ್ಮ ತಲೆಯಲ್ಲಿ ಯಾವಾಗ ನಮ್ಮ ಹತ್ನಾಳ್ವರು ಮೊದಲು ಪ್ರಾರಂಭ ಮಾಡಿದ್ರು ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡಿದ್ರು ನಾವು ಹಂತ ಹಂತವಾಗಿ ನಮ್ಗೆಲ್ಲ ವಿಷಯ ಗೊತ್ತಂತ ಬಹಳ ಅನಾಹುತ ಬಹಳ ಮುಂದಿನ ನಮ್ಮ ಭಾರತದ ಕಾಣೂರದಿಂದ ಇದು ಸಂಪೂರ್ಣವಾಗಿ ಭಾರತದ ತೊಲಗು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈಗಾಗಲೇ ಈ ಸ ಸಂಸದಲ್ಲಿ ಮಣ್ಣೆ ಮಂಡನೆ ಮಾಡಿದ್ದಾರೆ ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಈ ದೇವದಿಂದ ಆಕತೆ ತಿದ್ದು ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಾಪ್ಸದಿಂದ ಎಷ್ಟು ಅನ್ಯಾಯ ಆಗಿತ್ತ ಪೂರ್ಣ ಅಧ್ಯಯನ ಆಗಬೇಕಂದ್ರೆ ಮುಂದೆ ಹಾಕಿದ್ದಾರೆ ಇದು ಯಾಕಂದ್ರೆ ಇದು ಒಂದು ಪಕ್ಷಾತೀತ ಜಾತ್ಯಾತೀತ ಹೋರಾಟದೇ ವಿಶೇಷವಾಗಿ ವಫ್ ಹೋರಾಟ ಮುಸಲ್ಮಾನ್ ಇರೋದು ಅಂತ ಬಿಂಬಿಸಿ ಪ್ರಯತ್ನ ಮಾಡಿದೆ ಕೆಲವು ಜನ ಇದು ಜ ನೀವು ನೋಡಿರ್ಬೋದು ಮುಸಲ್ಮಾನ ಹೊಲಗಳು ಸಹಿತ ಮುಸಲ್ಮಾನ್ ಅಂಗಡಿಗಳು ಸಹಿತ ಅವ್ರ ವಫ್ ಕಂಬಳಿಕೆ ಮಾಡಿಕೊಂಡು ಒಂದು ವಫ್ನಿಂದ ಮಾಪಿ ಆಗಿದೆ ಅದು ನಮ್ಮ ಒಫ್ ಆಸ್ತಿ ತಗೊಳ್ಳೋದು ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ ಮುಂಬೈ ಅಂತ ಪಟ್ಟಣದಲ್ಲಿ ಪುನಾದಲ್ಲಿ ದಿಲ್ಲಿಯಲ್ಲಿ ಜೈಪುರದಲ್ಲಿ ಒಪ್ಪು ಮುಖಾಂತರ ಭೂಮಿ ನಮ್ಮ ತೊಳೆದು ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು ಅದು ಸಾವಿರಾರು ಕೋಟಿ ಗಳಿಸಿ ಒಂದೇ ಒಂದು ಕೆಲವೊಂದು ಜನ ಮುಸಲ್ಮಾನರ ಲೀಡ್ರ್ ಮಾತ್ರ ಅದನ್ನ ಗೊಡ್ರ ಭೂಮಿಗೆ ಭೂಮಿಗೋಸ್ಕರ ತಿಂದಾರ ಹಿಂದೂಗಳ ಮಠ ಮಂದಿರ ತಿಂದಾರ ಒಂದು ವ್ಯವಸ್ಥಿತ ಮಾಪಿ ಇರೋದ್ರ ಮಾಪಿ ಇರೋದ್ರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಇದು ಬರೀ ಕರ್ನಾಟಕದ ಬರ್ತದೆ ಒಂದು ಕೆಲವೊಂದು ಭಾಗದಲ್ಲಿ ಮಾತ್ರ ಇದು ಹೋರಾಟ ಇದು ಒಪ್ಪಿನ ಅನ್ಯಾಯ ತಗೋಬಾರೀ ಕಾಶ್ಮೀರ ಹಿಡಿದು ಕನ್ಯಾಕುಮಾರ ಅವರಿಗೆ ಕಚ್ ಹಿಡಿದು ಕಲ್ಕತ್ತಾ ಅವರಿಗೆ ಇಡೀ ದೇಶದ ಮೂಲೆ ಮೂಲೆ ಒಪ್ಪ ಒಪ್ ಒಪ್ಪಿನ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ ಮಠ ಮಂದಿರಿಗೆ ಮತ್ತೆಲ್ಲ ಎಲ್ಲ ಇವತ್ತು ಎಲ್ಲ ನಮ್ಗೆ ಅನ್ಯಾಯುವಂಥ ಈ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗ್ಬೇಕಂತ ಈಗ ಹೋರಾಟ ಮಾಡಿದ್ದೀವಿ ಮತ್ತು ಈಗ ಎರಡನೇ ಹಂತದ ಪ್ರಾಮ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸಹ ತಾಲೂಕು ಮಟ್ಟದ ಸಹಿತ ಎಲ್ಲೆಲ್ಲ ಅವ್ರಿಗೆ ಹಣ ಹೊಂದು ಸಂಪೂರ್ಣವಾಗಿ ಅವರು ಬೆಂಬಲಿಗಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಲ ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿ ಡೆಲ್ಲಿಗೆ ಹೋಗಿ ಇನ್ನೂ ನಮ್ಮ ಲಿಂಬವಾಳಿಯವರಲ್ಲಿ ಮ್ಯಾಲಿನ ಮಾತಾಡಿದಾರೆ ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧವನ್ನು ವರದಿ ಸಿದ್ಧಪಡಿಸಿ ನಾವು ಏನು ಮುಂದಿನ ದಿನಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವೆಲ್ಲ ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ ದಿಲ್ಲಿಯಲ್ಲಿ ನಾವು ಯಾರ್ಯಾರ ಭೇಟಿ ನಾವು ಅದು ವರದಿ ಕೊಡ್ಕೊಂಡು ಅಂತ ನಾಳೆ ತಿಳಿಸ್ತಿತ್ತು ನಮಗೆ ಯಾಕಂದ್ರೆ ಈ ಕ್ರಾ ಕಾನೂನು ರದ್ದು ಆಗಬೇಕು ಮತ್ತು ಇದನ್ನು ಬ್ರಹ್ಮ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ವ ಪ್ರವಾಸ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಬರೋತ್ತ ದೊಡ್ಡ ಸಹ ಒಂದು ಸಮಾವೇಶ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೀವಿ ಇವತ್ತು ಉದಯ ಒಳ್ಳಿಯಲ್ಲಿ ಹೊಸ ಒಂದು ಆಟಿಕೆ ಬರ್ತಾ ಉದಯ ಒಳಗೆ ನಮ್ದು ನಮ್ಮ ಕುಟುಂಬಕ್ಕೆ ಹಾಕಿ ಬರ್ತಾರ ಐದರ ಹತ್ತು ಲಕ್ಷ ಅದ ಹತ್ತು ಲಕ್ಷ ಕೊಡಿಸೋ ನಾವು ಹತ್ತು ಲಕ್ಷ ಜಾಸ್ತಿ ಕೊಡೋದು ಕಡಿಮೆ ಕೊಡಿಸೋದ ಕೊಡಿಸಲ್ಲ ಒಂದು ಅದನ್ನು ನಾವು ಬಾರು ನಾವು ಉಗ್ರರು ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ಸೇವಾ ನಾವು ಎಷ್ಟು ನಾವು ನಮ್ಮ ಟೀಮ್ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚ ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತರಿಂದ ನಾವು ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ನಾವು ಸಹ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತನಾಗ ಕೂಡಿಸಿ ಯಾಕಂದ್ರೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದದು ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು ರಮೇಶ್ ಜಾರಿಕೊಳ್ಳಿ ಬಸವ ಪಾಟ್ಲಿ ಹತ್ತೂ ಮಾಡ್ಬೋದು ಅವರು ಮಾಡ್ಬೋದು ಲಿಂಬಾವಳಿ ಮಾಡ್ಬೋದು ಇನ್ನು ಅನೇಕರು ಎಲ್ಲ ತಾಕತ್ತೆ ಆದ್ರದವು ಸರ್ವಾಧಿಕಾರಕ್ಕ ಮತ್ತೊಬ್ಬ ನನ್ನ ಪೂಜೆ ತಂದೆ ಪೂಜೆ ಮಗ ಹಾಕಣ್ಣ ಮಾಡಿದ್ರೆ ಏನಾರು ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜೆ ತಂದು ಪೂಜೆ ಮಗ ಹಾಕಿ ಅದಕ್ಕೆ ನಾವು ನಮ್ಮಲ್ಲಿ ಒಂದೇ ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸ್ವಲ್ಪ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ನಾನು ನನ್ನ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಾ ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತು ಜನ ಕೂಡಿಸಿ ನಾವು ಯಾರಿಗೆ ಶಕ್ತಿಪರ ತೋರಿಸ್ತಿವಿ ಇಡೀ ನಮ್ಮ ಈ ವಾಪ್ಸ್ ಇರೋ ಇರೋ ಹೋರಾಟಗಾರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಅನ್ನುವಂಥ ಕೆಟ್ಟ ಧ್ರುವ ಒಂದು ಟೀಮ್ ಇದೆ ನಮ್ಮಲ್ಲಿ ಅವ್ರ ಹೆಸರು ನಾವು ತಗೋದಿಲ್ಲ ಅವ್ರಿಗೆ ನಾವು ಯಾವುದೇ ಥರ ದುರ್ದೇಶಿಲ್ಲ ನಾ ಏನು ಮಂತ್ರಿ ಆಗಬೇಕು ನಮ್ಮ ಹತ್ನಾವ ಮುಖ್ಯಮಂತ್ರಿ ಆಗಬೇಕು ಕುಮಾರ ಅಧ್ಯಕ್ಷ ಆಗಬೇಕು ನಮ್ಮದು ಇದರಲ್ಲೇ ಇಲ್ಲ ನಾವು ವಫದಲ್ಲಿ ರೈತರಿಗೆ ಅನ್ಯಾಯಕ್ಕೆ ನಾವು ಹೋರಾಡತು ಇದನ್ನು ನಮ್ಮ ಹೋರಾಟ ಯಾರ್ದೋ ವಿರುದ್ಧ ಯಾರೋ ಪರವಾಗಿ ಏನೋ ಸ್ವಾರ್ಥ ರೂಪಿಸ್ಕೊಂಡು ಬಿಂಬಿಸೋಕೆ ಪ್ರಯತ್ನ ಮಾಡಿದಾಗ ನಾವು ನೇರವಾಗಿ ಹೇಳ್ತಲ್ಲ ಇದ್ರಲ್ಲಿ ಏನು ಸ್ವಾರ್ಥ ಇಲ್ಲ ಈ ಒಫ್ ಹೋರಾಟಕ್ಕೆ ದೊಡ್ಡ ಪ್ರಮಾಣ ಮಾಡಿ ನಾವು ಬೆಳಗಾವಿ ಜಿಲ್ಲೆಯಿಂದ ಒಂದು ಲಕ್ಷಕ್ಕೆ ಹೆಚ್ಚು ಜನ ನಾವು ಇದಕ್ಕೆ ಹೋಗೋದು ಅದಕ್ಕೆ ದಾವಣಗೆರೆಗೆ ಎಲ್ಲ ಗ ವಾಹನ ಸೌಕರ್ಯನ ಮಾಡ್ತೇವೆ ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು ಒಂದು ಲಕ್ಷ ರೂಪಾಯಿ ಇಡೀ ಕರ್ನಾಟಕ ರಾಜ್ಯದಿಂದ ಹತ್ತರಿಂದ ಹದಿನೈದು ಜನ ಲಕ್ಷ ಕೂಡಿ ಒಂದು ಉಗ್ರರು ಹೋರಾಟ ಮಾಡಿ ನಮ್ಮ ಇಡೀ ಕಾಂಗ್ರೆಸ್ ಇದೆಲ್ಲ ಕರ್ನಾಟಕದಲ್ಲಿ ಒಪ್ಪದ ಮಾಸ್ಟರ್ ಮೈಂಡ್ ಇಲ್ಲಿ ಇದಲ್ಲ ಅವ್ರು ಕಣ್ ತಿರ್ಲಿಕ್ಕೆ ನಾವು ದಾವಣಗೆರೆ ಸಮಾವೇಶ ಮಾಡಿದ್ರೆ ಮತ್ತು ಇನ್ನೂ ಅನೇಕರು ಭಾಳ ಭಾಷೆ ಮಾಡೋದ್ರ ಭಾಳಷ್ಟು ಇನ್ನು ಎಲ್ಲ ವೇದಿಕೆ ಇವತ್ತು ಕೊನೆ ಇವತ್ತು ಹೊಣ್ಣೆ ಅಂತ ಕೊನೆ ಬ ಇರೋದ್ರಿಂದ ಎಲ್ಲರೂ ಭಾಷೆ ಮಾಡೋಕೆ ಯಾಕಂದ್ರೆ ರಾಜ್ಯದಲ್ಲಿ ಕೆಲವೊಂದು ಜಾ ಮಾಡಿಲ್ಲ ಕೆಲವು ಮಾಡಿಲ್ಲ ಜಾಸ್ತಿ ಮಾತಾಡೋದಿಲ್ಲ ಈ ವಾಫ್ ಹೋರಾಟ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆ ಯಾಕಂದ್ರೆ ಹೋರಾಟ ಮಾಡೋಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಎಲ್ಲ ಕ್ತು ಚೆನ್ನಾಗಿರ್ಬೋದು ಇರ್ಬೋದು ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರ ಈಗ ದೇಶಕ್ಕೆ ಅನಾಹುತ ಮಂದಿ ನೆಲ್ಲ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಮತ್ತು ನಮ್ಮ ವಿರೋಧಿಗಳ ಒಂದು ಸುಳ್ಳು ಪ್ರಚಾರಕ್ಕೆ ಕೀ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಅಂತ ಇದರಲ್ಲಿ ಹೋರಾಟ ಮಾಡುವಂಥ ನನ್ನ ಮಾಡಬೇಕು ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ ಯಾರು ಸ್ವಾರ್ಥಕ್ಕೆ ಮನೆ ಕೊಡ್ತಾರೆ ಅನ್ನೋ ನೋಡ್ಕೊಂಡು ಟಿ ವಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಮ್ಮ ಭಾಳಷ್ಟು ಭಂಗ ತಲೆಗೆ ಪ್ರತಿ ಮಾಡ್ತಾರೆ ಅವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ ಎತ್ತಾಳೆ ತೋಟದಲ್ಲಿ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡುತ್ತೆಲ್ಲ ಗಟ್ಟಿಯಾಗಿ ನಾವು ಸಪೋರ್ಟ್ ಮಾಡೋದು ಹೇಳಿ ನನ್ನ ಯಾರ ಮಾತೃ ಜೈ ಜಯ ಕರ್ನಾಟಕ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ